Hi friends, welcome to Poornimabhanvi Vlogs. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಾನು ಇವತ್ತು ನಂದು ಡೈಲಿ ಮೇಕಪ್ ರೊಟೀನ್ನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು ನಾನು ಡೈಲಿ ಯೂಶ್ವಲಿ ಯಾವ ಥರ ಮಾಡ್ಕೊತೀನಿ ಅಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಆಫ್ಟರ್ ಫೇಸ್ ವಾಶು, ಫಸ್ಟು ನಾನು ರೋಸ್ ವಾಟರ್ನ ಸ್ಪ್ರೇ ಮಾಡ್ತೀನಿ. ಅದು ವಾಟರ್ ಕಂಟೆಂಟ್ ಇರುತ್ತಲ್ಲ ರೋಸ್ ವಾಟ್ರು, ಅದನ್ನೆಲ್ಲ ಡ್ರೈ ಆದಮೇಲೆ ಒಂದು ಆಯಿಲ್ನ ಅಪ್ಲೈ ಮಾಡ್ಕೊತೀನಿ. ಆಯಿಲ್ ಏನಪ್ಪ ಅಂದರೆ ಕೊಬ್ಬರಿ ಎಣ್ಣೆ ಜೊತೆ ಪಚ್ಚಕರ್ಪೂರ ಹಾಕಿ ಇಟ್ಕೊಂಡಿರೋದು. ಅದು ಏನಕ್ಕೆ ಅಂದರೆ ಈ ರ್ಯಾಷಸ್ಸು ಮತ್ತು ನಾವು ಹೊರಗಡೆ ಸೂರ್ಯನ ಬಿಸಿಲಿಗೆಲ್ಲ ಹೋದರೆ ಯಾವುದೇ ಥರ ಎಫೆಕ್ಟ್ ಆಗಲ್ಲ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಒಂದು ಅಥವಾ ಟೂ ಟೈಮ್ಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಸ್ಕಿನ್ನು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಅದು ಅಪ್ಲೈ ಮಾಡಾದಮೇಲೆ ಆ್ಯಕ್ಚುಲಿ ಲೈಟಾಗಿ ಹಾಕ್ಕೋಬೇಕು. ಒಂದು ಟೂ ಅಥವಾ ತ್ರೀ ಡ್ರಾಪ್ಸ್ ಹಾಕಿ ಕೈಗೆ ಫುಲ್ಲು ಎಲ್ಲ ಸ್ಪ್ರೆಡ್ ಮಾಡಿ ಆಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಬೇಕು. ಇಲ್ಲ ತುಂಬ ಕೊಬ್ಬರಿ ಎಣ್ಣೆ ಗೊತ್ತಲ್ಲ, ಆಯಿಲಿ ಆಯಿಲಿ ಥರ ಅನಿಸುತ್ತೆ. ಆಮೇಲೆ ಲೈಟಾಗಿ ಪೌಡರ್ನ ಹಾಕ್ಕೊತೀನಿ, ರೆಗ್ಯುಲರಾಗಿ ಯೂಸ್ ಮಾಡೋ ಅಂತಹದ್ದು. ಹಾಗೆಯೇ ಲಿಪ್ಗೆ ಲಿಪ್ ಬಾಂಬ್ ಹಾಕೋತೀನಿ. ಯಾವುದೇ ಥರ ಕಲರ್ ಲಿಪ್ಸ್ಟಿಕ್ ಆ ಥರ ಯಾವುದನ್ನು ಹಾಕ್ಕೊಳ್ಳಲ್ಲ. ಇಷ್ಟು ನ್ಯಾಚುರಲ್ ಡೈಲಿ ಮೇಕಪ್ ರೊಟೀನ್ ನಂದು. ಅದಾದಮೇಲೆ ನಾನು ಮನೇಲಿ ಅಷ್ಟೇ ಅಲ್ಲ, ಹೊರಗಡೆ ಎಲ್ಲ ಇವನ್ ನನ್ನ ಅಕ್ಕಪಕ್ಕ ಎಲ್ಲರೂ ಹೋಗಬೇಕಂದ್ರೂ ನಾನು ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದು. ಹಾಗೆಯೇ ಇವತ್ತು ಈವ್ನಿಂಗ್ ಹೆಬ್ಬಾಳ್ ಕೆರೆಗೆ ಹೋಗಿದ್ವಿ ವಾಕ್ಗೆ. ಆ್ಯಸ್ ಯೂಶ್ವಲ್ ನಮ್ಮದು ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ನೋಡಿ, ಆ ಕಡೆ ನೀರಿದೆ, ಈ ಕಡೆ ಫುಲ್ ಟ್ರೀಸ್ ಇದೆ, ಎಷ್ಟು ವ್ಯೂಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಈವ್ನಿಂಗ್ ಟೈಮ್ ಹೋಗೋದ್ರಿಂದ ಆ್ಯಕ್ಚುಲಿ ಓಪನ್ ಆಗೋದೆ ಅದು ಈವ್ನಿಂಗ್ 4 o'clock, 4:15 ಆ ಥರ. ಬರ್ಡ್ಸ್ ಎಲ್ಲ ಆಲ್ಮೋಸ್ಟು ಬಂದಿರುತ್ತೆ. ಒಂಥರ ತಂಪಾದ ವಾತಾವರಣ, ಅದು ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ. ಆ್ಯಕ್ಚುಲಿ ಇವತ್ತು ಮಳೆ ಕೂಡ ತುಂಬ ಬಂದು ಸ್ಟಾಪ್ ಆಗಿತ್ತು ನಾವು ಬರೋ ಟೈಮ್ಗೆ. ಇದು ಫಸ್ಟ್ ಗೇಟು. ಯೂಶ್ವಲಿ ನಾವು ಸೆಕೆಂಡ್ ಗೇಟಿಂದ ಎಂಟ್ರಿ ಯಾವಾಗಲೂ ಕೊಡ್ತೀವಿ. ಅದು ಫಸ್ಟ್ ಗೇಟು, ಅಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ. ಹಾಗೆಯೇ ಬರ್ತಾ ಒಂದು ಬಿಸಿ ಬಿಸಿಯಾದಂತಹ ಮೋಮೋಸ್ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಮನೇಲಿ ಯೂಶ್ವಲಿ ಅದೆಲ್ಲ ಸ್ವಲ್ಪ ಸ್ಪೈಸಿ ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವೀಟ್ ಹಾಟ್ carrot Soupನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಅದು ಈಸಿಯಾದಂತಹ ಸೂಪ್ ಅಂತಲೇ ಹೇಳ್ಬೋದು. ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ನಾನೇ ಓನಾಗಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಎರಡು ಥರ ಗ್ರೇಪ್ಸ್ನ ತೊಗೊಂಡಿದ್ದೀನಿ, ಕ್ಯಾರೆಟ್ನ ತೊಗೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ carrot soup ಹಾಕಿರೋದ್ರಿಂದ. ಬಾದಾಮಿ, ಗೋಡಂಬಿ ಎರಡೂ ತೊಗೊಂಡಿದ್ದೀನಿ. ಬೇಕಾದರೆ ಎಕ್ಸ್ಟ್ರಾ ಪಿಸ್ತಾ, ವಾಲ್ನಟ್ ಆ ಥರ ಎಲ್ಲ ಎಕ್ಸ್ಟ್ರಾ, ಡಿಪೆಂಡ್ಸ್ ಆನ್ ನೀವು ಯಾವ ಥರ ಬೇಕಾದರೆ ಆ ಥರ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಬೋದು. ಅದನ್ನೆಲ್ಲ ಜಾರಿಗೆ ಹಾಕಿದ್ದೀನಿ. ಹಾಗೆಯೇ ಏಲಕ್ಕಿ ಪೌಡರ್, ಏಲಕ್ಕಿ ಎರಡು ತೊಗೊಂಡಿದ್ದೀನಿ.
ಹಾಗೆಯೇ ಗಸಗಸೆ ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ completely optional, but taste wise ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಬೆಲ್ಲದ್ದು ಸೂಪ್ನ ಮಾಡ್ತಾ ಇರೋದು, ಸ್ವೀಟ್ ಸೂಪು. ಅದಕ್ಕೋಸ್ಕರ ನಾನು ಹಾಲನ್ನ ಸಪ್ರೇಟ್ ಬಿಸಿ ಮಾಡ್ಕೊತಾ ಇದ್ದೀನಿ. ಒಟ್ಟಿಗೆ ಹಾಕಿದ್ರೆ ಬೆಲ್ಲ ಹಾಕೋದ್ರಿಂದ ಒಡೆದೋಗೋ ಚಾನ್ಸಸ್ ಇರುತ್ತಲ್ಲ ಹಾಲು, ಅದಕ್ಕೋಸ್ಕರ ಸಪ್ರೇಟ್ ಬಿಸಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಈ ಕಡೆ ಬೆಲ್ಲನ ಕರ್ಗಿಸೋಕ್ಕೆ ಇಟ್ಟಿದ್ದೀನಿ. ಅದು ಆಲ್ಮೋಸ್ಟ್ ಎಲ್ಲ ಮೆಲ್ಟ್ ಆಗ್ತಾ ಇದೆ. ಒಂದು ಸ್ವಲ್ಪನೇ ಸ್ವಲ್ಪ, ಒಂದು 2-3 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಗ್ಲಾಸಲ್ಲ, ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಬೇಗ ಮೆಲ್ಟ್ ಆಗಲಿ ಅಂದ್ಬಿಟ್ಟು. ಈ ಕಡೆ ರುಬ್ಬಿರುವಂತಹ ಮಿಶ್ರಣ ರೆಡಿಯಾಗಿದೆ ಕ್ಯಾರೆಟ್ದು. ಇಷ್ಟು ರೆಡಿ ಮಾಡ್ಕೊಬೇಕಾಗಿರುವಂತಹದ್ದು ನಾವು. ಇವಾಗ ಬೆಲ್ಲ ಎಲ್ಲ ಮೆಲ್ಟ್ ಆದಮೇಲೆ ಕ್ಯಾರೆಟ್ ಏನು ರುಬ್ಬಿದ್ದೀವಿ ಅದನ್ನು ಹಾಕ್ಕೊತಿದ್ದೀನಿ. ಲಾಸ್ಟಲ್ಲಿ ಹಾಲನ್ನ ಹಾಕ್ಕೊತೀನಿ, ಯಾಕೆ ಅಂದರೆ ಅದು ಮುಂಚೆನೇ ಹೇಳಿದ ಥರ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹಾಕಿ ಸ್ವಲ್ಪ ಟೈಮ್ ಆದಮೇಲೆ ಒಡೆದೋಗೋ ಚಾನ್ಸಸ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ನಾನು ಅದನ್ನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಬೆಲ್ಲನ ಸ್ಕಿಪ್ ಮಾಡಿ ಸಕ್ಕರೆ ಕೂಡ ಹಾಕ್ಕೊಬೋದು. ಸಕ್ಕರೆ ಹಾಕಿದ್ರೆ ಎಲ್ಲನೂ ಒಟ್ಟಿಗೆ ಹಾಕಿದ್ರೂ ಆಗುತ್ತೆ. ನಾನು ಹೆಲ್ದಿ ಕಾನ್ಷಿಯಸ್ ಇಂದ ಬೆಲ್ಲನ ಹಾಕ್ತಾಯಿದ್ದೀನಿ. ಸೊ ಅದು ಕುದೀತಾ ಇದೆ ಎಲ್ಲ, ಆಲ್ಮೋಸ್ಟ್ ಅದು ಮೀನ್ಸ್ ಬಾಯ್ಲ್ ಎಲ್ಲ ಆಗಿದೆ. ಅದಾದಮೇಲೆ ಕಾದಿರುವಂತಹ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲು ಕೂಡ ತುಂಬಾ ಬಿಸಿ ಇತ್ತು. ಸೊ ಎರಡು ಮಿಕ್ಸ್ ಆದರೆ ಇನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಎರಡು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಇದು hot sweet carrot soup ready ಆಗುತ್ತೆ. ಇದನ್ನು ನಾವು ಬೇಕಾದರೆ ಫುಲ್ ಥಂಡಿ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು 1-2 ಅವರ್ಸು ಆಮೇಲೆ ಬೇಕಾದರೆ ಕೂಲ್ ಮಾಡಿ ಅದನ್ನು ಬೇಕಾದರೆ ಸರ್ವ್ ಮಾಡ್ಬೋದು, ತಿನ್ಬೋದು, ಕುಡಿಬೋದು. So finally evening hot and sweet carrot soup ರೆಡಿಯಾಗಿದೆ. ಅಲ್ಲಿ ನೋಡ್ತಾ ಇರ್ಬೋದು, ಹಾಟ್ ಹಾಟಾಗಿ ಫುಲ್ ಹೊಗೆ ಬರ್ತಾ ಇದೆ. ಟೇಸ್ಟ್ ವೈಸು ಅಷ್ಟೇ, ಎಲ್ಲ ನಟ್ಸು ಮೀನ್ಸ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಿದೆ.